ರಕ್ತದೊತ್ತಡವನ್ನು ನಿಯಂತ್ರಣಕ್ಕೆ ತರುವ, ಆ ಮೂಲಕ ಹೃದಯದ ಆರೋಗ್ಯವನ್ನು ಕಾಪಾಡುವ ಆಹಾರಗಳ ಬಗ್ಗೆ ಇಲ್ಲಿದೆ ನೋಡಿ ಡೀಟೈಲ್ಸ್.
ಹೃದಯದ ಆರೋಗ್ಯವನ್ನ ಉತ್ತಮಪಡಿಸಿಕೊಳ್ಳಲು ಆಹಾರದ ಮೂಲಕ ನೈಸರ್ಗಿಕವಾಗಿ ರಕ್ತದೊತ್ತಡವನ್ನ ನಿರ್ವಹಿಸೋದು ಅತ್ಯಂತ ಪರಿಣಾಮಕಾರಿ ಮಾರ್ಗಗಳಲ್ಲಿ ಒಂದಾಗಿದೆ. ಕೆಲವು ಆಹಾರಗಳು ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಕ್ಯಾಲ್ಸಿಯಂ, ನಾರು ಮತ್ತು ಉತ್ಕರ್ಷಣ ನಿರೋಧಕಗಳಂತಹ ಅಗತ್ಯ ಪೋಷಕಾಂಶಗಳನ್ನು ಹೊಂದಿರೋದ್ರಿಂದ ವಿಶೇಷವಾಗಿ ಪ್ರಯೋಜನಕಾರಿಯಾಗಿದೆ. ಇವೆಲ್ಲವೂ ರಕ್ತದೊತ್ತಡವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಅಂತಹ ಕೆಲವು ಆಹಾರಗಳ ಬಗ್ಗೆ ನಾವಿಂದು ತಿಳಿಯೋಣ. ಮೊದಲಿಗೆ ಹಸಿರು ಸೊಪ್ಪುಗಳು. ಹಸಿರು ಸೊಪ್ಪು ಪೊಟ್ಯಾಷಿಯಂನ ಅತ್ಯುತ್ತಮ ಮೂಲವಾಗಿದೆ. ಪೊಟ್ಯಾಷಿಯಂ ರಕ್ತದೊತ್ತಡವನ್ನು ನಿಯಂತ್ರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವ ಖನಿಜವಾಗಿದೆ. ಪೊಟ್ಯಾಷಿಯಂ ದೇಹವು ಮೂತ್ರದ ಮೂಲಕ ಹೆಚ್ಚುವರಿ ಸೋಡಿಯಂ ಅನ್ನ ತೆಗೆದುಹಾಕಲು ಸಹಾಯ ಮಾಡುತ್ತೆ ಮತ್ತು ರಕ್ತನಾಳಗಳ ಗೋಡೆಗಳಲ್ಲಿನ ಒತ್ತಡವನ್ನ ಕಡಿಮೆ ಮಾಡುತ್ತೆ. ತಾಜಾ ಹಸಿರು ಸೊಪ್ಪಿನ ನಿಯಮಿತ ಸೇವನೆ ಹೃದಯದ ಕಾರ್ಯವನ್ನ ಉತ್ತಮಗೊಳಿಸುತ್ತೆ ಮತ್ತು ದೇಹದಲ್ಲಿ ದ್ರವದ ಸಮತೋಲನ ಮಾಡುತ್ತೆ. ಪಾಲಕ್, ದಂಟು, ಮೆಂತ್ಯ, ಲೆಟ್ಯೂಸ್ ಮತ್ತಿತರ ತಾಜಾ ಹಸಿರು ಸೊಪ್ಪುಗಳನ್ನು ಸಲಾಡುಗಳು, ಸೂಪುಗಳು, ಪಲ್ಯಗಳು ಅಥವಾ ಸ್ಮೂದಿಗಳಿಗೆ ಸೇರಿಸಿ ಸೇವಿಸಬಹುದು. ಬೀಟ್ರೂಟ್. ಬೀಟ್ರೂಟ್ ನೈಟ್ರೇಟ್ ಪೋಷಕಾಂಶಗಳಿಂದ ಸಮೃದ್ಧವಾಗಿದೆ. ಇದನ್ನ ದೇಹವು ನೈಟ್ರಿಕ್ ಆಕ್ಸೈಡ್ ಆಗಿ ಪರಿವರ್ತಿಸುತ್ತೆ. ಇದು ರಕ್ತನಾಳಗಳನ್ನ ಸಡಿಲಗೊಳಿಸುತ್ತೆ ಮತ್ತು ವಿಸ್ತರಿಸುತ್ತೆ, ರಕ್ತದ ಹರಿವನ್ನ ಸುಧಾರಿಸುತ್ತೆ ಮತ್ತು ಒತ್ತಡವನ್ನ ಕಡಿಮೆ ಮಾಡುತ್ತೆ. ಬೀಟ್ರೂಟ್ ರಸವನ್ನ ಕುಡಿಯೋದ್ರಿಂದ ಕೆಲವೇ ಗಂಟೆಗಳಲ್ಲಿ ರಕ್ತದೊತ್ತಡದ ಮಟ್ಟದಲ್ಲಿ ಗಮನಾರ್ಹ ಇಳಿಕೆ ಕಂಡುಬರುತ್ತೆ ಅಂತ ಅಧ್ಯಯನಗಳು ತೋರಿಸುತ್ತವೆ. ಬೀಟ್ರೂಟ್, ಕ್ಯಾರೆಟ್, ಬಾಳೆಹಣ್ಣುಗಳ ಜೊತೆಗೆ ಸ್ವಲ್ಪ ಬೆಲ್ಲ ಅಥವಾ ಜೇನುತುಪ್ಪ ಮತ್ತು ನೀರನ್ನು ಸೇರಿಸಿ ಜ್ಯೂಸ್ ಮಾಡಿ ಸೇವಿಸಬಹುದು. ಡಯಾಬಿಟಿಸ್ ಇದ್ದವರು ಮೇಲೆ ಸಿಹಿಗೆ ಏನನ್ನೂ ಹಾಕಿಕೊಳ್ಬಾರ್ದು. ಇನ್ನು ಪಲ್ಯದ ರೂಪದಲ್ಲಿ ಅಥವಾ ಸಾಂಬಾರ್, ಸಲಾಡ್, ಪಲಾವಿಗೆ ಸೇರಿಸಬಹುದು. ಬೀಟ್ರೂಟ್ ಬೇಯಿಸಿದ ನೀರಿಂದ ರುಚಿಕರ ಸಾರನ್ನು ಮಾಡಬಹುದು. ಬಾಳೆಹಣ್ಣು. ಬಾಳೆಹಣ್ಣುಗಳು ಹೆಚ್ಚಿನ ಪೊಟ್ಯಾಷಿಯಂ ಅಂಶಕ್ಕೆ ಹೆಸರುವಾಸಿಯಾಗಿವೆ. ಒಂದು ಬಾಳೆಹಣ್ಣಿನಲ್ಲಿ ಸುಮಾರು ನಾನೂರು ಮಿಲಿಗ್ರಾಂ ಪೊಟ್ಯಾಷಿಯಂ ಇರುತ್ತೆ. ಪೊಟ್ಯಾಷಿಯಂ ಇರುವ ಹಣ್ಣುಗಳನ್ನ ನಿಯಮಿತವಾಗಿ ಸೇವಿಸೋದ್ರಿಂದ ದೇಹದಲ್ಲಿ ಸೋಡಿಯಂ ಪೊಟ್ಯಾಷಿಯಂ ಅನುಪಾತವನ್ನ ಸಮತೋಲನ ಮಾಡಬಹುದು. ಇದು ರಕ್ತದೊತ್ತಡವನ್ನ ಸಾಮಾನ್ಯ ಮಟ್ಟದಲ್ಲಿಡಲು ನಿರ್ಣಾಯಕವಾಗಿದೆ. ಬಾಳೆಹಣ್ಣನ್ನ ಹಾಗೆಯೇ ತಿನ್ನಬಹುದು. ಹಾಲು ಮತ್ತು ಜೇನುತುಪ್ಪ ಸೇರಿಸಿ ಜ್ಯೂಸ್ ರೂಪದಲ್ಲಿ ಸೇವಿಸಬಹುದು. ಇತರ ಹಣ್ಣುಗಳೊಂದಿಗೆ ರಸಾಯನ ಮಾಡಿ ತಿನ್ನಬಹುದು. ಬೆಳ್ಳುಳ್ಳಿ. ಬೆಳ್ಳುಳ್ಳಿಯಲ್ಲಿ ಆಲಿಸಿನ್ ಎಂಬ ಸಂಯುಕ್ತವಿದೆ. ಇದು ರಕ್ತ ಪರಿಚಲನೆ ಸುಧಾರಿಸುವ ಮೂಲಕ ಮತ್ತು ರಕ್ತನಾಳಗಳ ಸ್ನಾಯುಗಳಿಗೆ ವಿಶ್ರಾಂತಿ ನೀಡುವ ಮೂಲಕ ರಕ್ತದೊತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ ಎಂದು ಕಂಡುಬಂದಿದೆ. ಇದು ಉರಿಯೂತ ನಿವಾರಕ ಮತ್ತು ಉತ್ಕರ್ಷಣ ನಿರೋಧಕ ಗುಣಗಳನ್ನು ಸಹ ಹೊಂದಿದೆ. ದಿನನಿತ್ಯದ ಅಡುಗೆಯಲ್ಲಿ ತಾಜಾ ಬೆಳ್ಳುಳ್ಳಿಯನ್ನು ಬಳಸೋದು ಅತ್ಯುತ್ತಮ ಮಾರ್ಗ.
ಹಣ್ಣುಗಳು. ಸಾಮಾನ್ಯವಾಗಿ ಸಿಗುವ ಹಣ್ಣುಗಳು ಫ್ಲೇವನಾಯ್ಡ್ಗಳಿಂದ ತುಂಬಿರುತ್ತೆ. ಫ್ಲೇವನಾಯ್ಡ್ಗಳು ನೈಸರ್ಗಿಕ ಉತ್ಕರ್ಷಣ ನಿರೋಧಕಗಳು. ಇವು ಎಂಡೋಥೀಲಿಯಲ್ ಅಂದ್ರೆ ರಕ್ತನಾಳಗಳ ಒಳಪದರ ಕಾರ್ಯವನ್ನ ಸುಧಾರಿಸುತ್ತೆ ಮತ್ತು ಉರಿಯೂತವನ್ನ ಕಡಿಮೆ ಮಾಡುತ್ತೆ. ಆದ್ದರಿಂದ ಹಣ್ಣುಗಳ ನಿಯಮಿತ ಸೇವನೆಯು ಅಧಿಕ ರಕ್ತದೊತ್ತಡದ ಅಪಾಯವನ್ನ ಕಡಿಮೆ ಮಾಡುತ್ತೆ. ಹಣ್ಣುಗಳನ್ನ ಹಾಗೆಯೇ ತಿನ್ನೋದು ಒಳ್ಳೆಯದು. ಓಟ್ ಮೀಲ್, ಮೊಸರು, ಸಲಾಡ್ಗಳಿಗೆ ಸೇರಿಸಿ ಸೇವಿಸಬಹುದು. ಓಟ್ಸ್. ಓಟ್ಸ್ ನಾರಿನ ಸಮೃದ್ಧ ಮೂಲ. ಇದರಲ್ಲಿರುವ ಬೀಟಾ ಗ್ಲೂಕನ್ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡಲು ಮತ್ತು ರಕ್ತನಾಳಗಳ ಸ್ಥಿತಿಸ್ಥಾಪಕತ್ವವನ್ನ ಸುಧಾರಿಸಲು ಸಹಾಯ ಮಾಡುತ್ತೆ. ನಾರು ಜೀರ್ಣಕ್ರಿಯೆಯನ್ನ ನಿಧಾನಗೊಳಿಸುವ ಮೂಲಕ ಮತ್ತು ಹೃದಯದ ಕಾರ್ಯವನ್ನ ಹೆಚ್ಚಿಸುವ ಮೂಲಕ ರಕ್ತದೊತ್ತಡ ಮಟ್ಟವನ್ನ ಸ್ಥಿರಗೊಳಿಸಲು ಸಹಾಯ ಮಾಡುತ್ತೆ. ಉಪಹಾರಕ್ಕಾಗಿ ಓಟ್ ಮೀಲ್ ಅನ್ನ ಸೇವಿಸಿ ಅಥವಾ ಸೂಪುಗಳ ರೀತಿಯಲ್ಲಿಯೂ ಮಾಡಿಕೊಂಡು ಕುಡಿಯಬಹುದು. ಕೊಬ್ಬಿನ ಮೀನುಗಳು. ಕೊಬ್ಬಿನ ಮೀನುಗಳು ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳ ಸಮೃದ್ಧ ಮೂಲ. ಕೊಬ್ಬಿನಾಮ್ಲ ಉರಿಯೂತವನ್ನ ಕಡಿಮೆ ಮಾಡುತ್ತೆ, ಜೊತೆಗೆ ಟ್ರೈಗ್ಲಿಸರೈಡ್ ಮಟ್ಟವನ್ನ ಕಡಿಮೆ ಮಾಡುತ್ತೆ ಮತ್ತು ಆರೋಗ್ಯಕರ ರಕ್ತದೊತ್ತಡವನ್ನ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳು ರಕ್ತನಾಳಗಳ ಕಾರ್ಯವನ್ನ ಸುಧಾರಿಸುತ್ತೆ ಮತ್ತು ಅಪಧಮನಿಯ ಬಿಗಿತವನ್ನ ತಡೆಯುತ್ತೆ. ವಾರಕ್ಕೆ ಎರಡ್ ಮೂರು ಬಾರಿ ಬೇಯಿಸಿದ ಕೊಬ್ಬಿನ ಮೀನುಗಳನ್ನ ಸೇವಿಸಬಹುದು. ಕಡಿಮೆ ಕೊಬ್ಬಿರುವ ಡೈರಿ ಪದಾರ್ಥಗಳು. ಕಡಿಮೆ ಕೊಬ್ಬಿರುವ ಡೈರಿ ಪದಾರ್ಥಗಳು ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಅನ್ನ ದೇಹಕ್ಕೆ ಒದಗಿಸುತ್ತೆ. ರಕ್ತದೊತ್ತಡವನ್ನ ಕಾಪಾಡಿಕೊಳ್ಳಲು ಈ ಎರಡೂ ಖನಿಜಗಳು ಅಗತ್ಯ. ಕ್ಯಾಲ್ಸಿಯಂ ರಕ್ತನಾಳಗಳನ್ನ ಬಿಗಿಗೊಳಿಸಲು ಮತ್ತು ಸರಿಯಾಗಿ ವಿಶ್ರಾಂತಿ ಪಡೆಯಲು ಸಹಾಯ ಮಾಡುತ್ತೆ. ಆದರೆ ಮೆಗ್ನೀಷಿಯಂ ರಕ್ತನಾಳಗಳನ್ನ ಸುಸ್ಥಿತಿಯಲ್ಲಿಡುತ್ತೆ. ಹೀಗಾಗಿ ಪ್ರತಿದಿನ ಮೊಸರು, ಮಜ್ಜಿಗೆ ಅಥವಾ ಒಂದು ಲೋಟ ಹಾಲು ಸೇವಿಸಿದ್ರೆ ಉತ್ತಮ. ದಾಳಿಂಬೆ. ದಾಳಿಂಬೆ ಹಣ್ಣಿನಲ್ಲಿ ಉತ್ಕರ್ಷಣ ನಿರೋಧಕಗಳು ಸಮೃದ್ಧವಾಗಿವೆ, ವಿಶೇಷವಾಗಿ ಪಾಲಿಫಿನಾಲ್ಗಳು. ಇದು ಹೃದಯ ಮತ್ತು ರಕ್ತನಾಳಗಳನ್ನ ರಕ್ಷಿಸುತ್ತೆ. ದಾಳಿಂಬೆ ರಸವನ್ನ ಪ್ರತಿದಿನ ಕುಡಿಯೋದ್ರಿಂದ ಸಿಸ್ಟೋಲಿಕ್ ಮತ್ತು ಡಯಾಸ್ಟೋಲಿಕ್ ರಕ್ತದೊತ್ತಡ ಎರಡನ್ನೂ ಕಡಿಮೆ ಮಾಡುತ್ತೆ ಎಂದು ಕೆಲವು ಅಧ್ಯಯನಗಳು ಹೇಳಿವೆ. ದಾಳಿಂಬೆಯ ತಾಜಾ ರಸವನ್ನ ಕುಡೀರಿ ಅಥವಾ ಹಣ್ಣನ್ನ ಬಿಡಿಸಿ ಹಾಗೆಯೇ ತಿನ್ನಬಹುದು. ಡಾರ್ಕ್ ಚಾಕ್ಲೇಟ್. ಡಾರ್ಕ್ ಚಾಕ್ಲೇಟ್ ಫ್ಲೇವನಾಯ್ಡ್ಗಳನ್ನ ಹೊಂದಿದೆ. ಇದು ನೈಟ್ರಿಕ್ ಆಕ್ಸೈಡ್ ಉತ್ಪಾದನೆಯನ್ನು ಉತ್ತೇಜಿಸುತ್ತೆ, ರಕ್ತನಾಳಗಳನ್ನ ಸಡಿಲಗೊಳಿಸುತ್ತೆ ಮತ್ತು ರಕ್ತ ಪರಿಚಲನೆಯನ್ನ ಸುಧಾರಿಸುತ್ತೆ. ಇದರಲ್ಲಿ ಹೆಚ್ಚಿನ ಕ್ಯಾಲೋರಿಗಳು ಇರೋದ್ರಿಂದ ಮಿತವಾಗಿ ವಾರಕ್ಕೊಮ್ಮೆ ಸೇವಿಸಬೇಕು. Desk bureau, Zee Kannada news.